ಎಲ್ಲರಿಗೂ ನಮಸ್ಕಾರ, Vishwaguru Education Channelಗೆ ಸ್ವಾಗತ. ಇದು 9ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 11 ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಈ ಒಂದು ಅಧ್ಯಾಯದಲ್ಲಿ ಈಗಾಗಲೇ ನಾವು ಅಭ್ಯಾಸ 11.4 ಬಿಡಿಸ್ತಾ ಇದ್ದೀವಿ. ಹಿಂದಿನ ವಿಡಿಯೋದಲ್ಲಿ ನಾವು ಪ್ರಶ್ನೆ ಸಂಖ್ಯೆ 5ರವರೆಗೆ ಬಿಡಿಸಿದ್ದೇವೆ. ಆ ವಿಡಿಯೋವನ್ನು ಯಾರಾದರೂ ನೋಡಿಲ್ಲ, ಹೋಗಿ ನೋಡಿಕೊಳ್ಳಿ. ಇವತ್ತು ಪ್ರಶ್ನೆ ಸಂಖ್ಯೆ 6ನ್ನು ಬಿಡಿಸೋಣ. ಒಂದು ಅರ್ಧ ಗೋಳಾಕಾರದ ತೊಟ್ಟಿಯನ್ನು 1 ಸೆಂಟಿಮೀಟರ್ ದಪ್ಪ ಇರುವ ಕಬ್ಬಿಣದ ಹಾಳೆಯಿಂದ ಮಾಡಿದೆ. ಅದರ ಒಳ ತ್ರಿಜ್ಯವು 1 ಮೀಟರ್ ಆದರೆ ತೊಟ್ಟಿಯನ್ನು ಮಾಡಲು ಉಪಯೋಗಿಸಿದ ಕಬ್ಬಿಣದ ಘನಫಲವನ್ನು ಕಂಡುಹಿಡಿಯಿರಿ. ಇದನ್ನ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಇಲ್ಲಿ ಅರ್ಧ ಗೋಳಾಕಾರದ ತೊಟ್ಟಿಯ ದಪ್ಪ ಈಕ್ವಲ್ ಟು 1 ಸೆಂಟಿಮೀಟರ್ ಇದೆ. ಈ ಸೆಂಟಿಮೀಟರನ್ನು ಮೀಟರ್ನಲ್ಲಿ ಕನ್ವರ್ಟ್ ಮಾಡಿದಾಗ ನಮಗೆ 0.01 ಮೀಟರ್ ಆಗುತ್ತದೆ. ನೆಕ್ಸ್ಟು ಈ ಅರ್ಧ ಗೋಳಾಕಾರದ ತೊಟ್ಟಿಯ ಒಳತ್ರಿಜ್ಯ R1 equal to 1 metre ಆಗಿದೆ. ನೆಕ್ಸ್ಟು ಹೊರತ್ರಿಜ್ಯವನ್ನು ಕಂಡುಹಿಡಿಬೇಕಂದ್ರೆ ನಾವು ಒಳತ್ರಿಜ್ಯ ಮತ್ತು ಈ ತೊಟ್ಟಿಯ ದಪ್ಪವನ್ನು ಕೂಡಿಸಿದಾಗ ನಮಗೆ ಹೊರತ್ರಿಜ್ಯ ಬರುತ್ತದೆ. ಹಾಗಾಗಿ ಇಲ್ಲಿ ನಾನು ಹೊರತ್ರಿಜ್ಯ R2 equal to ಒಳತ್ರಿಜ್ಯ ಪ್ಲಸ್ ದಪ್ಪ ಅಂಥೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಒಳತ್ರಿಜ್ಯ ಅಂದರೆ 1 ಮೀಟರ್ ಇದೆ, ಪ್ಲಸ್ ತೊಟ್ಟಿಯ ದಪ್ಪ ಎಷ್ಟಿದೆ, 0.01 ಇದೆ. ಇವಾಗ ಇವೆರಡನ್ನು ಕೂಡಿಸಿದಾಗ ನಮಗೆ 1.01 ಮೀಟರ್ ಆಗಿರುತ್ತದೆ. ಅಂದರೆ ಹೊರತ್ರಿಜ್ಯ R2 equal to 1.01 metre ಆಗುತ್ತದೆ. ನೆಕ್ಸ್ಟು ಇಲ್ಲಿ ಅರ್ಧ ಗೋಳಾಕಾರದ ತೊಟ್ಟಿಯ ಘನಫಲವನ್ನು ಕಂಡುಹಿಡಿ ಅಂತ ಇದ್ದಾರೆ. ಹಾಗಾಗಿ ಈಕ್ವಲ್ ಟು ಏನಾಗುತ್ತೆ ಅಂದರೆ ಹೊರತ್ರಿಜ್ಯದೊಂದಿಗೆ ಘನಫಲ ಮೈನಸ್ ಒಳತ್ರಿಜ್ಯದೊಂದಿಗೆ ಘನಫಲ ಆಗುತ್ತದೆ. ಇವಾಗ ಹೊರತ್ರಿಜ್ಯದೊಂದಿಗೆ ಘನಫಲ ಏನಾಗುತ್ತೆ, ಸೂತ್ರ ಏನಾಗುತ್ತೆ ಅಂದರೆ 2 / 3 pi into R2 cube ಆಗುತ್ತೆ. ನೆಕ್ಸ್ಟು ಮೈನಸ್ಸು ಒಳತ್ರಿಜ್ಯದೊಂದಿಗೆ ಘನಫಲ ಸೂತ್ರ ಏನಾಗುತ್ತೆ, 2 / 3 pi into R1 cube ಆಗುತ್ತದೆ. ಇಲ್ಲಿ ನೋಡ್ಬೋದು ಎರಡು ಕಡೆ ಏನು ಕಾಮನ್ ಇದೆ, 2 / 3 ಪೈ ಇದೆ. ಹಾಗಾಗಿ ಅದನ್ನ ಬ್ರ್ಯಾಕೆಟ್ದಿಂದ ಹೊರಗಡೆ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಬ್ರ್ಯಾಕೆಟ್ದಲ್ಲಿ ಏನು ಇತ್ತು, R2 cube minus R1 cube ಆಗುತ್ತದೆ. ಆಲ್ರೆಡಿ ನಮಗೆ ಗೊತ್ತಿದೆ ಇವೆಲ್ಲ ಬೆಲೆಗಳನ್ನು. ಪೈ ಅಂದರೆ ಏನು, 22 / 7. ಇಲ್ಲಿ R2 ಅಂದರೆ 1.01, ಇಲ್ಲಿ ಕ್ಯೂಬ್ ಇದೆ, ಹಾಗಾಗಿ ಕ್ಯೂಬ್ ಅಂತೇಳಿ ಬರೆದಿದ್ದೀನಿ. ನೆಕ್ಸ್ಟ್ ಮೈನಸ್ R1 ಅಂದರೆ 1 ಕ್ಯೂಬ್ ಆಗುತ್ತದೆ. ನೆಕ್ಸ್ಟ್ ಇವಾಗ 2 ಇಂಟು 22 ಅಂದರೆ 44 ಆಯಿತು, ಡಿವೈಡೆಡ್ ಬೈ 3 ಇಂಟು 7 ಅಂದರೆ 21. ನೆಕ್ಸ್ಟ್ ಬ್ರ್ಯಾಕೆಟ್ 1 ಮೈನಸ್ 01 ಕ್ಯೂಬ್ ಅಂದರೆ 1.030301 ಆಗುತ್ತದೆ. ನೆಕ್ಸ್ಟ್ ಮೈನಸ್ 1 ಕ್ಯೂಬ್ ಅಂದರೆ 1 ಆಗುತ್ತೆ. ನೆಕ್ಸ್ಟು 44 ಡಿವೈಡೆಡ್ ಬೈ 21, ಈ 1.030301ರೊಳಗೆ ಒಂದನ್ನು ಕಳೆದಾಗ ನಮಗೆ 0.030301 ಉಳಿಯುತ್ತದೆ. ಇವಾಗ 44 ಇಂಟು 0.030301ನ್ನು ಗುಣಿಸಿದಾಗ ನಮಗೆ 1.333244 ಬರುತ್ತದೆ. ನೆಕ್ಸ್ಟು ಡಿವೈಡೆಡ್ ಬೈ 21 ಆಗುತ್ತೆ. ನೆಕ್ಸ್ಟು ಈ 1.333244ನ್ನು ನಾವು 21ರಿಂದ ಭಾಗಿಸಿದಾಗ ನಮಗೆ 0.06348 ಬರುತ್ತದೆ. ಅಂದರೆ ಇಲ್ಲಿ ಅರ್ಧ ಗೋಳಾಕಾರದ ತೊಟ್ಟಿಯ ಘನಫಲ ಏನಾಗುತ್ತೆ ಅಂದರೆ 0.06348 ಮೀಟರ್ ಕ್ಯೂಬ್ ಆಗುತ್ತದೆ. ನೆಕ್ಸ್ಟು ಆದ್ದರಿಂದ ತೊಟ್ಟಿಯನ್ನು ಮಾಡಲು ಉಪಯೋಗಿಸಿದ ಕಬ್ಬಿಣದ ಘನಫಲವು 0.06348 ಮೀಟರ್ ಕ್ಯೂಬ್ ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 7. ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣವು 154 ಸೆಂಟಿಮೀಟರ್ ಸ್ಕ್ವೇರ್ ಆದರೆ ಅದರ ಘನಫಲವನ್ನು ಕಂಡುಹಿಡಿಯಿರಿ. ಇದನ್ನ ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ. ಇಲ್ಲಿ ಪ್ರಶ್ನೆಯಲ್ಲಿ ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು 154 ಸೆಂಟಿಮೀಟರ್ ಸ್ಕ್ವೇರ್ ಅಂತೇಳಿ ಕೊಟ್ಟಿದ್ದಾರೆ. ನಮ್ಗೆ ಆಲ್ರೆಡಿ ಗೊತ್ತಿದೆ ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನಿದೆ, 4 ಪೈ ಆರ್ ಸ್ಕ್ವೇರ್ ಅಂತ ಇದೆ. ಈಕ್ವಲ್ ಟು ಏನಾಗುತ್ತಂದ್ರೆ 154 ಆಗತ್ತೆ. ನೆಕ್ಸ್ಟು ಇಲ್ಲಿ ಬೆಲೆಗಳನ್ನು ಆದೇಶಿಸೋಣ. 4 ಇಂಟು ಪೈ ಅಂದರೆ 22 ಡಿವೈಡೆಡ್ ಬೈ 7 ಇಂಟು ಆರ್ ಸ್ಕ್ವೇರ್ ಗೊತ್ತಿಲ್ಲ, ಹಾಗಾಗಿ ಆರ್ ಸ್ಕ್ವೇರ್ ಅಂತೇಳಿ ಬರ್ಕೊಳ್ಳೋಣ. ಈಕ್ವಲ್ ಟು 154 ಆಗುತ್ತೆ. ಇದು 7 ಡಿವೈಡೆಡ್ ಬೈ ಇದೆ, ಈ ಕಡೆ ಬಂದರೆ ಗುಣಾಕಾರ ಆಗುತ್ತೆ. ನೆಕ್ಸ್ಟು ಇದು 4 ಇಂಟು 22, ಇಲ್ಲಿ ಗುಣಾಕಾರ ಇದೆ, ಈ ಕಡೆ ಬಂದರೆ ಭಾಗಾಕಾರ ಆಗುತ್ತದೆ. ಹಾಗಾಗಿ ಆರ್ ಸ್ಕ್ವೇರ್ ಈಕ್ವಲ್ ಟು 154 into 7 divided by 4 into 22 ಆಗುತ್ತದೆ. ಇವಾಗ ಇಲ್ಲಿ ಕ್ಯಾನ್ಸಲ್ ಮಾಡೋಣ. 11 ಎರಡಲೇ 22, ಇಲ್ಲಿ 11 ಒಂದಲೇ 11, 15ರಾಗ 11 ಹೋದರೆ 4 ಉಳಿತು. ಇಲ್ಲಿ 11 ನಾಲ್ಕಲೆ 44 ಆಯಿತು. ನೆಕ್ಸ್ಟು 2 ಒಂದಲೇ 2, ಇಲ್ಲಿ 2 ಏಳೇ 14 ಆಯಿತು. ಅಂದರೆ ಇಲ್ಲಿ ಅಂಶದಲ್ಲಿ ಏನು ಇತ್ತು, 7 ಇಂಟು 7 ಅಂದರೆ 49. ನೆಕ್ಸ್ಟ್ ಇಲ್ಲಿ ಏನು ಇತ್ತು, 4 ಓದಿದೆ ಛೇದದಲ್ಲಿ, ಹಾಗಾಗಿ ಡಿವೈಡೆಡ್ ಬೈ 4 ಆಗತ್ತೆ. ಆರ್ ಸ್ಕ್ವೇರ್ ಈಕ್ವಲ್ ಟು 49 divided by 4 ಆಗತ್ತೆ. ಇವಾಗ ಇದರ ವರ್ಗಮೂಲ ಏನಾಗುತ್ತೆ ಅಂದರೆ ಆರ್ ಈಕ್ವಲ್ ಟು 7 ಡಿವೈಡೆಡ್ ಬೈ 2 ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟ್ ಇವಾಗ ನಾವು ಒಂದು ಗೋಳದ ಘನಫಲವನ್ನು ಕಂಡುಹಿಡಿಯೋಣ. ನಿಮ್ಗೆ ಆಲ್ರೆಡಿ ಗೊತ್ತಿದೆ ಗೋಳದ ಘನಫಲ ಸೂತ್ರ ಏನಿದೆ, 4 ಡಿವೈಡೆಡ್ ಬೈ 3 ಪೈ ಆರ್ ಕ್ಯೂಬ್ ಆಗಿದೆ. ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. 4 ಡಿವೈಡೆಡ್ ಬೈ 3 ಇಂಟು ಪೈ ಅಂದರೆ 22 ಡಿವೈಡೆಡ್ ಬೈ 7 ಇಂಟು ಆರ್ ಬೆಲೆಯನ್ನು ಕಂಡು ಹಿಡ್ಕೊಂಡಿದ್ದೀವಿ. ಆರ್ ಅಂದರೆ ಎಷ್ಟು ಬಂದಿದೆ, 7 ಡಿವೈಡೆಡ್ ಬೈ 2 ಬಂದಿದೆ. ಇಲ್ಲಿ ಆರ್ ಕ್ಯೂಬ್ ಇದೆ, ಹಾಗಾಗಿ ಇಲ್ಲಿ ನಾನು 7 ಡಿವೈಡೆಡ್ ಬೈ 2ನ್ನು 3 ಸಲ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಇದು 7, ಇದು 7 ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ 2 ಒಂದಲೇ 2 ಎರಡಲೇ 4. ನೆಕ್ಸ್ಟ್ ಈ 2 ಇದು 2 ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಈ 2 ಒಂದಲೇ 2 ಹನ್ನೊಂದಲೇ 22 ಆಯಿತು. ಅಂದರೆ ಅಂಶದಲ್ಲಿ ಏನು ಇತ್ತು, ಇಲ್ಲಿ 11 ಇದೆ, 11 ಅಂತ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ 7 ಇಂಟು 7 ಅಂದರೆ 49 ಆಯಿತು. ನೆಕ್ಸ್ಟು ಛೇದದಲ್ಲಿ ಏನಿದೆ 3 ಇದೆ, ಹಾಗಾಗಿ ಡಿವೈಡೆಡ್ ಬೈ 3 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು 11 ಇಂಟು 49 ಮಾಡಿದಾಗ ನಮಗೆ 539 ಬರ್ತದೆ. ನೆಕ್ಸ್ಟು ಡಿವೈಡೆಡ್ ಬೈ 3 ಆಗುತ್ತೆ. 539ನ್ನು ನಾವು 3ರಿಂದ ಭಾಗಿಸಿದಾಗ ನಮಗೆ 179.66 ಬರುತ್ತದೆ. ಅಂದರೆ ಗೋಳದ ಘನಫಲ 179.66 ಸೆಂಟಿಮೀಟರ್ ಕ್ಯೂಬ್ ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 8. ಒಂದು ಕಟ್ಟಡದ ಗುಮ್ಮಟವು ಅರ್ಧ ಗೋಳಾಕಾರದಲ್ಲಿದೆ. ಅದರ ಒಳಭಾಗಕ್ಕೆ ರೂಪಾಯಿ 498.96 ವೆಚ್ಚದಲ್ಲಿ ಸುಣ್ಣ ಬಳಿದಿದೆ. ಸುಣ್ಣ ಬಳಿಯುವ ದರ ಪ್ರತಿ ಚದರ ಮೀಟರ್ಗೆ ರೂಪಾಯಿ 2 ಆದರೆ ಅದರಲ್ಲಿ ಒಂದನೇದು ಗುಮ್ಮಟದ ಒಳಭಾಗದ ಮೇಲ್ಮೈ ವಿಸ್ತೀರ್ಣ, ನೆಕ್ಸ್ಟ್ ಅದರಲ್ಲಿ ಎರಡನೇದು ಗುಮ್ಮಟದ ಒಳಭಾಗದ ಗಾಳಿಯ ಘನಫಲವನ್ನು ಕಂಡುಹಿಡಿಯಿರಿ. ಇದನ್ನ ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ. ಇದರಲ್ಲಿ ಫಸ್ಟ್ ಒನ್ನು ಗುಮ್ಮಟದ ಒಳಭಾಗದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಗುಮ್ಮಟಕ್ಕೆ ಸುಣ್ಣ ಹಚ್ಚಲು ಮಾಡಿದ ಖರ್ಚು ರೂಪಾಯಿ 498.96 ಆಗಿದೆ. ಅದೇ ರೀತಿ ಸುಣ್ಣ ಹಚ್ಚುವ ದರ ಪ್ರತಿ ಚದರ ಮೀಟರ್ಗೆ ರೂಪಾಯಿ 2 ಆಗಿದೆ. ಆದ್ದರಿಂದ ಇಲ್ಲಿ ನಾವೇನಂತ ಹೇಳ್ಬೋದು ಅಂದರೆ ಈ ಗುಮ್ಮಟದ ಒಳಭಾಗದ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು 498.96 ಡಿವೈಡೆಡ್ ಬೈ 2 ಮಾಡಿದಾಗ ನಮಗೆ 249.48 ಆಗುತ್ತದೆ. ಅಂದರೆ ಗುಮ್ಮಟದ ಒಳಭಾಗದ ಮೇಲ್ಮೈ ವಿಸ್ತೀರ್ಣ 249.48 ಮೀಟರ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟು ಅದರಲ್ಲಿ ಸೆಕೆಂಡ್ ಒನ್ನು ಗುಮ್ಮಟದ ಒಳಭಾಗದ ಗಾಳಿಯ ಘನಫಲವನ್ನು ಕಂಡುಹಿಡಿಬೇಕು. ಇಲ್ಲಿ ಗುಮ್ಮಟದ ಘನಫಲವನ್ನು ಕಂಡುಹಿಡಿಬೇಕಂದ್ರೆ ನಮಗೆ ತ್ರಿಜ್ಯ ಆರ್ ಬೇಕು. ನಮಗೆ ಪ್ರಶ್ನೆಯಲ್ಲಿ ಯಾವುದೇ ರೀತಿ ತ್ರಿಜ್ಯವನ್ನು ಕೊಟ್ಟಿಲ್ಲ. ಮೊದಲು ನಾವು ತ್ರಿಜ್ಯವನ್ನು ಕಂಡುಹಿಡ್ಕೊಳ್ಳೋಣ. ಈ ಒಂದು ಗುಮ್ಮಟವು ಏನಾಗಿದೆ ಅಂದರೆ ಅರ್ಧ ಗೋಳಾಕಾರದಲ್ಲಿದೆ. ಹಾಗಾಗಿ ಇಲ್ಲಿ ನಾವು ಅರ್ಧ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಉಪಯೋಗಿಸಿಕೊಂಡು ನಾವು ತ್ರಿಜ್ಯವನ್ನು ಕಂಡುಹಿಡಿಯೋಣ. ಅರ್ಧಗೋಳದ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು 2 ಪೈ ಆರ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟು ಈಗ ಗೋಳದ ಮೇಲ್ಮೈ ವಿಸ್ತೀರ್ಣ ಎಷ್ಟು ಬಂದಿದೆ? 249.48 ಆಗಿದೆ. ಈಕ್ವಲ್ ಟು 2 ಇಂಟು ಇಲ್ಲಿ ಪ್ರಶ್ನೆಯಲ್ಲಿ ಯಾವುದೇ ರೀತಿ ಪೈ ಬೆಲೆಯನ್ನು ಕೊಟ್ಟಿಲ್ಲ. ಆವಾಗ ನಾವು 22 ಡಿವೈಡೆಡ್ ಬೈ 7 ಅಂತೇಳಿ ಬಳಸಬೇಕು. ಹಾಗಾಗಿ ಇಲ್ಲಿ ನಾನು ಪೈ ಅಂದರೆ 22 ಡಿವೈಡೆಡ್ ಬೈ 7 ಅಂತ ತಗೊಂಡಿದ್ದೀನಿ. ನೆಕ್ಸ್ಟ್ ಇಂಟು ನಾವು ತ್ರಿಜ್ಯವನ್ನು ಕಂಡುಹಿಡಿಬೇಕು, ಹಾಗಾಗಿ ಆರ್ ಸ್ಕ್ವೇರ್ ಅಂತೇಳಿ ಬರ್ಕೊಂಡಿದ್ದೀನಿ.
ನೆಕ್ಸ್ಟು ಇಲ್ಲಿ ಆರ್ ಸ್ಕ್ವೇರ್ ಈಕ್ವಲ್ ಟು ಏನಾಗುತ್ತೆ ಅಂದರೆ 249.48 ಇಂಟು 7 ಡಿವೈಡೆಡ್ ಬೈ 2 ಇಂಟು 22 ಆಗುತ್ತದೆ. ನೆಕ್ಸ್ಟ್ ಇಲ್ಲಿ ಕ್ಯಾನ್ಸಲ್ ಮಾಡೋಣ. 11 ಎರಡಲೇ 22. ನೆಕ್ಸ್ಟ್ ಇಲ್ಲಿ 11 ಎರಡಲೇ 22, 24ರಲ್ಲಿ 22 ಹೋದರೆ 2 ಉಳಿತು, ಅಂದರೆ 29 ಆಯಿತು. ನೆಕ್ಸ್ಟು 11 ಎರಡಲೇ 22, 29ರಾಗ 22 ಹೋದರೆ 7 ಉಳಿತು. ಇಲ್ಲಿ ಪಾಯಿಂಟ್ ಇದೆ, ಪಾಯಿಂಟ್ ಇಡೋಣ. ನೆಕ್ಸ್ಟ್ ಏನಾಯ್ತು? 74 ಆಯಿತು. 11 ಆರಲೆ 66, ಇಲ್ಲಿ 74ರಲ್ಲಿ 66 ಹೋದರೆ 8 ಉಳೀತು. ನೆಕ್ಸ್ಟು 88 ಆಯಿತು. 11 ಎಂಟಲೆ 88. ನೆಕ್ಸ್ಟು 2 ಒಂದಲೇ 2, ಇಲ್ಲಿ 2 ಒಂದಲೇ 2, ನೆಕ್ಸ್ಟು 2 ಒಂದಲೇ 2, ಪಾಯಿಂಟ್ ಇದೆ, ಪಾಯಿಂಟ್ ಇಡೋಣ. 2 ಮೂರಲೆ 6, 2 ನಾಲ್ಕಲೆ 8. ಅಂದರೆ ಏನೇನು ಉಳಿತು ಇಲ್ಲಿ ಅಂಶದಲ್ಲಿ? 11.34, ನೆಕ್ಸ್ಟು 7 ಉಳಿತು. ನೆಕ್ಸ್ಟು ಛೇದದಲ್ಲಿ ಏನಿದೆ? 2 ಇದೆ. ಹಾಗಾಗಿ ಇಲ್ಲಿ ನಾನು ಆರ್ ಸ್ಕ್ವೇರ್ ಈಕ್ವಲ್ ಟು 11.34 into 7 divided by 2 ಅಂತೇಳಿ ಬರ್ಕೊಂಡಿದ್ದೀನಿ. ಮತ್ತು ಇಲ್ಲಿ 2ರಿಂದ ಭಾಗ ಹೋಗುತ್ತೆ. 2 ಒಂದಲೇ 2, ಇಲ್ಲಿ 2 ಐದಲೇ 10, 10 11ರಲ್ಲಿ 10 ಹೋದರೆ 1 ಉಳಿತು. ಇಲ್ಲಿ ಪಾಯಿಂಟ್ ಇದೆ, ಪಾಯಿಂಟ್ ಇಡೋಣ. 13 ಆಯಿತು. 11 ಸಾರಿ 2 ಆರಲೆ 12, 13ರೊಳಗೆ 12 ಹೋದರೆ 1 ಉಳಿತು, 14 ಆಯಿತು. 2 ಏಳೆ 14. ಅಂದರೆ ಇಲ್ಲಿ ಅಂಶದಲ್ಲಿ ಏನು ಇತ್ತು? 5.67 ಮತ್ತು 7 ಉಳಿದಿದೆ. ಹಾಗಾಗಿ ಇಲ್ಲಿ ನಾನು ಆರ್ ಸ್ಕ್ವೇರ್ ಈಕ್ವಲ್ ಟು 5.67 ಇಂಟು 7 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಇವೆರಡನ್ನು ಗುಣಿಸಿದಾಗ ನಮಗೆ 39.69 ಆಗುತ್ತದೆ. ನೆಕ್ಸ್ಟು ಇದರ ವರ್ಗಮೂಲ ತೆಗೆದಾಗ ನಮಗೆ ಆರ್ ಈಕ್ವಲ್ ಟು ಏನಾಗುತ್ತೆ ಅಂದರೆ 6.3 ಮೀಟರ್ ಆಗುತ್ತದೆ. ನೆಕ್ಸ್ಟು ಇವಾಗ ನಾವು ಅರ್ಧ ಗೋಳದ ಘನಫಲವನ್ನು ಕಂಡುಹಿಡಿಯೋಣ. ಆಲ್ರೆಡಿ ನಿಮಗೆ ಸೂತ್ರ ಗೊತ್ತಿದೆ, 2 ಡಿವೈಡೆಡ್ ಬೈ 3 ಇಂಟು ಪೈ ಆರ್ cube ಅಂತೇಳಿ. ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. 2 ಡಿವೈಡೆಡ್ ಬೈ 3 ಇಂಟು ಪೈ ಅಂದರೆ 22 ಡಿವೈಡೆಡ್ ಬೈ 7 ಇಂಟು ಆರ್ ಅಂದರೆ ಎಷ್ಟು ಬಂದಿದೆ? 6.3 ಇದೆ. ಇಲ್ಲಿ ಆರ್ ಕ್ಯೂಬ್ ಇದೆ, ಹಾಗಾಗಿ ಇಲ್ಲಿ 6.3ನ್ನು ನಾನು 3 ಸಲ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ 3 ಒಂದಲೇ 3, ಇಲ್ಲಿ 3 ಎರಡಲೇ 6, ಪಾಯಿಂಟ್ ಇದೆ, ಪಾಯಿಂಟ್ ಇಡೋಣ. ನೆಕ್ಸ್ಟ್ 3 ಒಂದಲೇ 3 ಆಗುತ್ತೆ. ನೆಕ್ಸ್ಟ್ ಇಲ್ಲಿ 7 ಒಂದಲೇ 7, ಇಲ್ಲಿ ಪಾಯಿಂಟ್ ಕೊಡೋಣ, 63 ಆಯಿತು. 7 ಒಂಬತ್ತಲೇ 63 ಆಯಿತು. ನೆಕ್ಸ್ಟು ಯಾವುದು ಬಾಹುವಲ್ಲ ಮುಗೀತು. ಇವಾಗ 2 ಇಂಟು 22 ಅಂದರೆ 44 ಆಯಿತು. ನೆಕ್ಸ್ಟ್ ಇಂಟು ಈ 2.1ನ್ನು ನಾನು 21 ಡಿವೈಡೆಡ್ ಬೈ 10 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು 0.9ನ್ನು ನಾನು 9 ಡಿವೈಡೆಡ್ ಬೈ 10 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಈ 6.3ನ್ನು ನಾನು 63 ಡಿವೈಡೆಡ್ ಬೈ 10 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಇಲ್ಲಿ ಇಲ್ಲಿ ಎರಡು ಐದಲೇ 10, ಇಲ್ಲಿ ಎರಡು ಎರಡಲೇ 4, ನೆಕ್ಸ್ಟ್ ಎರಡು ಎರಡಲೇ 4. ಅದೇ ರೀತಿ ಎರಡು ಐದಲೇ 10, ಇಲ್ಲಿ ಎರಡು ಹನ್ನೊಂದಲೇ 22. ಅಂದರೆ ಅಂಶದಲ್ಲಿ ಏನೇನು ಇದು 11, 21, 9, 63 ಇತ್ತು. ನೆಕ್ಸ್ಟು ಛೇದದಲ್ಲಿ 5, 5, 10 ಓದಿದೆ. ಹಾಗಾಗಿ ಇಲ್ಲಿ ನಾನು ಏನಂತ ಬರ್ಕೊಂಡಿದ್ದೀನಿ ಅಂದರೆ 11 ಇಂಟು 21 ಇಂಟು 9 ಇಂಟು 63 ಅಂತ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಐದು ಐದಲೇ ಎಷ್ಟು 25, 25 ಹತ್ತಲೇ 250 ಆಗುತ್ತೆ. ಹಾಗಾಗಿ ಡಿವೈಡೆಡ್ ಬೈ 250 ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ 11 ಇಂಟು 21 ಇಂಟು 9 ಇಂಟು 63 ಮಾಡಿದಾಗ ನಮಗೆ 1,30,977 ಬರುತ್ತದೆ. ನೆಕ್ಸ್ಟ್ ಡಿವೈಡೆಡ್ ಬೈ 250 ಇದೆ, ಹಾಗಾಗಿ ಇಲ್ಲಿ ನಾನು 250 ಅಂತೇಳಿ ಬರ್ಕೊಂಡಿದ್ದೀನಿ. ಈ 1,30,977 ನಾವು 250ರಿಂದ ಭಾಗಿಸಿದಾಗ ನಮಗೆ 523.908 ಬರುತ್ತದೆ. ಅಂದರೆ ನಾವು ಇಲ್ಲಿ ಏನಂತ ಹೇಳ್ಬೋದು ಅಂದರೆ ಅರ್ಧಗೋಳದ ಘನಫಲ 523.908 ಮೀಟರ್ ಕ್ಯೂಬ್ ಆಗುತ್ತದೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ 8 ಮುಕ್ತಾಯವಾಯಿತು. ಈ ವಿಡಿಯೋವನ್ನು ಇಲ್ಲಿಗೆ ಸ್ಟಾಪ್ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.